ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ನಿಮಗೆ ಏನಾದರೂ ಮಾಟ ಮಂತ್ರದ ಪ್ರಯೋಗ ಆಗಿದ್ದರೆ ಈ ಲಕ್ಷಣದಿಂದ ಕಂಡುಹಿಡಿಯಬಹುದು. ಜೀವನದಲ್ಲಿ ಒಳ್ಳೆಯದು ಅಂತ ಇದ್ದಾಗ ಕೆಟ್ಟದು ಅಂತ ಕೂಡ ಇದ್ದೇ ಇರುತ್ತದೆ. ಬದುಕು ಅಂತ ಇದೆ ಅಂದ ಮೇಲೆ ಬದುಕು ಕಟ್ಟಿಕೊಳ್ಳಬೇಕು. ನಾನು ನನ್ನದು ಅಂತ ಸ್ವಾರ್ಥ ಸಹಜವಾಗಿ ಇದ್ದೇ ಇರುತ್ತದೆ. ನಾನು ನಂದು ಅಂತ ಮನಸ್ಸಿನಲ್ಲಿ ಯಾವಾಗ ಹುಟ್ಟುತ್ತದೆಯೋ ಆವಾಗ ಜೊತೆಯಲ್ಲಿ ಹುಟ್ಟಿದ ಸಂಬಂಧ ಕೂಡ ಅಂತ್ಯವಾಗುತ್ತದೆ. ವಿಷಯಕ್ಕೆ ಬಂದರೆ, ಒಬ್ಬರು ಉದ್ಧಾರ ಆಗುತ್ತಿದ್ದಾರೆ ಅಂದರೆ ಇನ್ನೊಬ್ಬರು ಅದನ್ನು ತುಳಿಯಲು ಕಾಯ್ತಾ ಇದ್ದೇ ಇರ್ತಾರೆ. ಇದು ಸಹಜ. ಆದರೆ ಇನ್ನು ಕೆಲವರಿಗೆ ಒಂಥರ ಬುದ್ಧಿ ಇರುತ್ತದೆ. ಅದು ಏನಂದರೆ, ಜೀವನದಲ್ಲಿ ನಾವು ಉದ್ಧಾರ ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗೆ ಇಷ್ಟ ಇಲ್ಲದವರು ಮಾತ್ರ ಉದ್ಧಾರ ಮಾತ್ರ ಆಗಬಾರದು ಅಂತ. ಈ ಥರ ಸಂದರ್ಭ ಬಂದಾಗ ಕೊನೆಯ ಸಮಯದಲ್ಲಿ ಮಾಟ ಮಂತ್ರ ಪ್ರಯೋಗ ಮುಖಾಂತರ ಹೋಗ್ತಾರೆ. ವಿಷಯಕ್ಕೆ ಬಂದರೆ, ಮಾಟ ಮಂತ್ರದ ಪ್ರಯೋಗ ಆದಾಗ ಈ ಲಕ್ಷಣದಿಂದ ಕಂಡುಹಿಡಿಯಬಹುದು. ಯಾವತ್ತೂ ಉದರದೇ ಇರೋ ಕೂದಲು ಸಡನ್ ಆಗಿ ಉದುರುವುದು. ಎರಡು, ಹಾಕುವ ಬಟ್ಟೆ ಅಲ್ಲಲ್ಲಿ ಪದೇ ಪದೇ ತೂತು ಆಗುವುದು. ಮೂರು, ಮುಖದಲ್ಲಿ ಸಡನ್ ಆಗಿ ಕಾಂತಿ ಕಣ್ಮರೆಯಾಗುವುದು. ನಾಲ್ಕು, ಪದೇ ಪದೇ ಕಣ್ಣು ಮಂಜು ಆಗುವುದು. ಐದು, ಮೊಣಕಾಲಿಗೆ ಪೆಟ್ಟು ಬೀಳದೇ ಇದ್ದರೂ ನೋವಿನ ಅನುಭವ ಪದೇ ಪದೇ ಆಗುವುದು. ಹಗಲಿನಲ್ಲಿ ಪದೇ ಪದೇ ನಿದ್ದೆ ಬಂಪರ್ನಲ್ಲಿರುವುದು. ರಾತ್ರಿ ಸಮಯಗೊಂಡಾಗ ಅಳುವ ಧ್ವನಿ ಪದೇ ಪದೇ ಕೇಳಿಸುವ ಥರ ಅನುಭವ ಆಗುವುದು. ಮನೆ ಹತ್ತಿರ ಸಡನ್ ಆಗಿ ಬಾವಲಿಗಳು ಬರುವುದು ಕಾಣಿಸುವುದು. ನಾವು ಹಾಕುವ ಆಹಾರ ತಿಂದು ಪ್ರಾಣಿಗಳು ಮರಣ ಹೊಂದುವುದು. ಬೈಕ್ ಅಥವಾ ಕಾರ್ ಓಡಿಸುವಾಗ ಸಡನ್ ಆಗಿ ಆಕೃತಿ ಕಾಣಿಸುವ ತರಹ ಅನುಭವ ಆಗುವುದು. ಒಂದೇ ಜಾಗದಲ್ಲಿ ಪದೇ ಪದೇ ಪೆಟ್ಟು ಬೀಳುವುದು. ಬೆಳಗ್ಗೆ ಎದ್ದಾಗ ಬಾಯಲ್ಲಿ ಹುಳಿಯ ರುಚಿ ಅನುಭವದ ರೀತಿ ಆಗುವುದು. ಆರನೆಯ ಕೇಂದ್ರಿತ ರಂಧ್ರ ಅಂದರೆ ಸಿಕ್ಸ್ ಸೆನ್ಸ್ ಓಡಿಸುತ್ತದೆ. ಅವರಿಗೆ ಏನೋ ಹಾಕಿರುವ ಅನುಭವ ಆಗುವ ಥರ ಮುಂತಾದವುಗಳು. ಹೀಗೆ ಹಲವಾರು ಥರ ಥರ ರೀತಿಯಲ್ಲಿ ಅನುಭವಗಳು ಆಗ್ತಾನೆ. ಗಮನಹರಿಸಿರಿ ಪ್ರೀತಿಯಿಂದ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.